ನೋಡಿ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಮಾನ್ಯ ಹೆಡ್ಗೇವಾರ್ ಅವರು ಪ್ರಾರಂಭ ಮಾಡಿ 100 ವರ್ಷ ಆಯಿತು. ಇವತ್ತು ಇಡೀ ದೇಶದಲ್ಲದಂತೆ ಇಡೀ ವಿಶ್ವದಲ್ಲಿ RSSಗೆ ಒಂದು ಅತ್ಯುತ್ತಮ ಮಾನ್ಯತೆ ಸಿಕ್ಕಿದೆ. ಇವತ್ತು RSS ಸ್ವಯಂ ಸೇವಕರು ಯಾರ್ಯಾರಾದರೂ ಇವತ್ತು ದೇಶದ ಪ್ರತಿಷ್ಠಿತ ಹುದ್ದೆಗಳನ್ನು ಕೂಡ ಅಲಂಕರಿಸಿದ್ದಾರೆ. ಮಾನ್ಯ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಜಿಯವರು ಇರ್ಬೋದು, ಹಿಂದೆ ದಲಿತ ಸಮುದಾಯದಿಂದ ಬಂದಂಥ ರಾಮನಾಥ್ ಕೋವಿಂದ್ ಅವರು ಇರ್ಬೋದು, ಇವತ್ತಿನ ಉಪರಾಷ್ಟ್ರಪತಿಯವರು ಇರ್ಬೋದು, ಹಿಂದೆ ಉಪರಾಷ್ಟ್ರಪತಿಯಾದ ವೆಂಕಯ್ಯ ನಾಯ್ಡು ಅವರು ಇರ್ಬೋದು, ಹೀಗೆ ಕೇಂದ್ರ ಸಚಿವ ಸಂಪುಟದಲ್ಲಿರುವಂಥ ಮತ್ತು ಲೋಕಸಭಾ ಸದಸ್ಯರು, ರಾಜ್ಯಸಭಾ ಸದಸ್ಯರಾಗಿರುವಂಥ ಬಹುತೇಕ ಒಂದು 60% ಜನ ಆ ವಿಚಾರಧಾರೆಯಿಂದ ಬೆಳೆದಂಥವ್ರು. ಅವ್ರು ಬೆಳೆದ್ರು ಅನ್ನೋದಕ್ಕಿಂತ ಹೆಚ್ಚಾಗಿ ಸಂಘ ಆ ರೀತಿಯ ಒಂದು ಸಂಸ್ಕಾರವನ್ನು ಕಲಿಸಿ ಬೆಳೀತಾ ಇರುವಂಥದ್ದು. ಆದರೆ ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರು 4ನೇ ತಾರೀಕು ಬರೆದಿರುವಂಥ ಪತ್ರ ಕೂಡ, ಅಕ್ಟೋಬರ್ 4ಕ್ಕೆ ಬರೆದಿರೋ ಪತ್ರ ನಾನು ನೋಡಿದೆ. ಅವ್ರಿಗೆ ಏನಾಗಿದೆ ಅಂತಂದ್ರೆ, ಅವ್ರ ತಂದೆಯವರು ರಾಷ್ಟ್ರೀಯ ಅಧ್ಯಕ್ಷ ಆಗಿರೋದ್ರಿಂದ ಇಲ್ಲಿ ಸೂಪರ್ CM ಥರ ಬೇಡದೇ ಇರೋ ವಿಷಯಗಳಿಗೆ ತಲೆ ಹಾಕ್ಕೊಂಡು ಕೇವಲ RSS ಬಗ್ಗೆ ಮಾತಾಡಿದ್ದಾರೆ ಅಂತಲ್ಲ, ಬೇರೆ ಬೇರೆ ಸಚಿವರ ಖಾತೆಗಳಲ್ಲೂ ಮೂಗು ತೂರಿಸ್ಕೊಂಡು ಬೇಡದೇ ಇರೋ ವಿಷಯಗಳಿಗೆ ಅವ್ರು ಮಾಡ್ಕೊಂಡು ಕೇವಲ ಮುಸ್ಲಿಂ ವೋಟ್ ಬ್ಯಾಂಕ್ನ ತುಷ್ಟೀಕರಣಕ್ಕೆ ಸಲುವಾಗಿ PFI ಅಂತ, STFI ಅಂತ ಅಥವಾ ಅರ್ಬನ್ ನಕ್ಸಲೈಟ್ಸ್ ಅಂತ ಇವ್ರನ್ನ ಬೆಳೆಸ್ಕೊಂಡು ರಾಷ್ಟ್ರಭಕ್ತ ಸಂಘಟನೆಯಾದಂಥ ಇಡೀ ದೇಶದ, ಇಡೀ ಭಾರತ ದೇಶ, ಇಡೀ ವಿಶ್ವದಲ್ಲಿ ತಲೆ ಎತ್ತಿ ಮೆರೆಯುವಂಥ ಸ್ಥಾನವನ್ನು ಸಂಸ್ಕಾರಯುತ ಮುಖಾಂತರ ತನ್ನ ಕಾರ್ಯಚಟುವಟಿಕೆಗಳ ಮುಖಾಂತರ ಮಾಡ್ತಾ ಇರುವಂಥ RSS ಬಗ್ಗೆ ಆ ರೀತಿ ಹೇಳಿರುವಂಥದ್ದು ಖಂಡನೀಯ. ಅವ್ರದ್ದೇನು ಅವ್ರ ಅಪ್ಪನ ಆಸ್ತಿ ಅಲ್ಲ, ನಾನು ಈ ರೀತಿ ಹೇಳಬಾರ್ದು, ಆದರೆ ಬೇಸರ ಆಗುತ್ತೆ. ಯಾಕಂದ್ರೆ ನಾನು RSSನ ಅಲ್ಲಿ 36 ವರ್ಷದಿಂದ ಸ್ವಯಂ ಸೇವಕಾಗಿ ಕಾರ್ಯನಿರ್ವಹಿಸ್ತಾ ಇರೋದ್ರಿಂದ RSS ಏನು ಅಂತ ಗೊತ್ತಿದೆ. ಇವರು ದಲಿತ ಸಮುದಾಯದಿಂದ ಬಂದಿದ್ದೀವಿ ಅಂತ ಕೇವಲ ವೋಟ್ ಬ್ಯಾಂಕ್ಗೆ ಹೇಳ್ತಾರೆ. ಆದರೆ RSS ನಿಜವಾಗಿ ಈ ಸಮಾಜದಲ್ಲಿ ಸಾಮಾಜಿಕ ಸಾಮರಸ್ಯವನ್ನು ನೀಡ್ತಾ ದಲಿತ ಸಮುದಾಯ ಇರ್ಬೋದು, ತಳ ಸಮುದಾಯ ಇರ್ಬೋದು, ಆ ವರ್ಗದಿಂದ ಬಂದಂಥವ್ರನ್ನ ಒಂದು ರಾಷ್ಟ್ರ ಮಟ್ಟಕ್ಕೆ ಬೆಳೆಸುವಂಥ ಕೆಲಸವನ್ನು, ರಾಜ್ಯ ಮಟ್ಟಕ್ಕೆ ಸಂಸ್ಕಾರದ ಮುಖಾಂತರ ಬೆಳೆಸುವಂಥ ಕೆಲಸವನ್ನು RSS ಮಾಡ್ತಾ ಇದೆ. ಆ ಪ್ರಿಯಾಂಕ್ ಖರ್ಗೆ ಅವರು ತಾವು ಬದುಕಿದ್ದೀವಿ ಅಥವಾ ಏನೋ ನಾವು ರಾಜಕೀಯದಲ್ಲಿ ಇದ್ದೀವಿ ಅನ್ನೋ ಕಾರಣಕ್ಕೋಸ್ಕರ ಅದು ರಾಹುಲ್ ಗಾಂಧಿ ಇರ್ಬೋದು, ಸೋನಿಯಾ ಗಾಂಧಿ ಇರ್ಬೋದು, ಈ ರೀತಿಯ ಕಾಂಗ್ರೆಸ್ನ ಹೈಕಮಾಂಡ್ನ ಮೆಚ್ಚೋದಕ್ಕೆ ಸಲುವಾಗಿ ಈ ರೀತಿ ಹೇಳುವಂಥದ್ದು ತಪ್ಪು. ಅದೇ ಹೊತ್ತಿನಲ್ಲಿ ಮಾನ್ಯ ಸಿದ್ದರಾಮಯ್ಯನವರು ಕೂಡ ಅದನ್ನು ಪರಿಶೀಲಿಸಿ ಅಂತ ಸಂಘದ ಬಗ್ಗೆ ಅವ್ರಿಗೇನು ಗೊತ್ತಿಲ್ವಾ? ಖಂಡಿತ ಗೊತ್ತಿದೆ. ಸಂಘ ಮಾಡ್ತಾ ಇರುವಂಥ ಕೆಲಸ ಖಂಡಿತ ಕಾಂಗ್ರೆಸ್ ಮುಖಂಡರಿಗೆ ಗೊತ್ತಿದೆ. ಇವತ್ತು DK Shivakumar ರಾಜ್ಯಾಧ್ಯಕ್ಷ ಆಗಿರುವಂಥವ್ರು ನಮ್ಮ ಸಂಘದ ಪ್ರಾರ್ಥನಾ ಗೀತೆಯನ್ನು ವಿಧಾನಸಭೆಯಲ್ಲಿ ಆಡ್ತಾರೆ. ಅವ್ರಿಗೇನು ಗೊತ್ತಿಲ್ಲಂತೆ ಆಡುವಂಥದ್ದಲ್ಲ, ಅವ್ರಿಗೆಲ್ಲ ಗೊತ್ತಿದೆ ಸಂಘ ಏನು ಒಳ್ಳೆ ಕೆಲಸ ಮಾಡುತ್ತೆ ಅಂತ. ಇವ್ರು ಕೇವಲ ಪ್ರಚಾರಕ್ಕೆ ಸಲುವಾಗಿ, ಹೈಕಮಾಂಡ್ನ ಮೆಚ್ಚೋದಕ್ಕೆ ಸಲುವಾಗಿ, ಮುಸ್ಲಿಂ ತುಷ್ಟೀಕರಣಕ್ಕೆ ಸಲುವಾಗಿ ಈ ರೀತಿ ಹಿಂದೂ ವಿರೋಧಿ ನಿಲುವನ್ನು ತಾಳ್ತಾ ಇದ್ದಾರೆ ಅಂತ ನನ್ನ ಭಾವನೆ.